ಅವಸರದ ನಡೆ, ಎರಡು ಮಾತಿಗೆ ಅವಕಾಶ ಕೊಡಬೇಕಷ್ಟೇ.
ಧಾರಾಳ ಇದೆ.
ಅವತರಿಸಿ.
ಧನುಜೇಶ ಕೇಳೆನ್ನ ಮಾತ, ಎನ್ನ ಮಾತ. ಆ, ಆ, ಆಗ, ಆಗ, ಆ. ಧನುಜೇಶ ಕೇಳೆನ್ನ ಮಾತ, ಎನ್ನ ಮಾತ. ಏತಕಿನಿತು ನೀ ಭ್ರಮೆಯಾದೆ ಮನದಲ್ಲಿ ವ್ಯರ್ಥ. ಏತಕಿನಿತು ನೀ ಭ್ರಮೆಯಾದೆ ಮನದಲ್ಲಿ ವ್ಯರ್ಥ. ಮನಸಿಜ ಶರಕ್ಕೆ ಸಿಲುಕುತ, ಮನಸಿಜ ಶರಕ್ಕೆ ಸಿಲುಕುತ, ಪರವನಿತೆಯ ಬಯಕೆಯಾದಿಗೆ ದಯ್ಯನಾಗ. ಧನುಜೇಶ ಕೇಳೆನ್ನ ಮಾತ, ಏತಕಿನಿತು ನೀ ಭ್ರಮೆಯಾದೆ ಮನದಲ್ಲಿ. ಆ,
ರಕ್ತಬೀಜ.
ದಾನವಾಗ್ರೇಸರ, ಶುಂಭ ದಾನವ.
ಹೌದು.
ಹೀಗೆ ಪ್ರಪಂಚದಲ್ಲಿ ನಿನಗಿರುವ ಹೆಗ್ಗಳಿಕೆ.
ನಿಜ.
ಅಲ್ಲಿ ದುಡಿದ ದಾನವ ವೀರರನ್ನ ಒಟ್ಟು ಸೇರಿಸಿ ಒಟ್ಟಂದದಲ್ಲಿ ಅವರಿಗೊಂದು ಹಸನಾದ ಬದುಕನ್ನು ಒದಗಿಸಿಕೊಡಬೇಕೆನ್ನುವ ಸದುದ್ದೇಶದಿಂದಲೇ ನಿನ್ನನ್ನು ನೀನು ಒದಗಿಸಿಕೊಟ್ಟವನು, ನಿನ್ನನ್ನು ನೀನು ಬೆಳೆಸಿಕೊಂಡವನು.
ಹೌದು.
ಪ್ರಭು.
ಏನು?
ಧನುಜೇಶ ಕೇವಲ ಈಶನಿಗೆ ಸಮನಾದವನು ಅನ್ನುವ ಒಂದು ಅರ್ಥಕ್ಕಾಗಿ ಅಲ್ಲ ನಿನ್ನನ್ನು ಹೀಗೆ ಕರೆಯುವಂತದ್ದು. ಅದಕ್ಕಿಂತಲೂ ಮಿಗಿಲಾಗಿ ಮೂರು ಮೂರ್ತಿಗಳಾದರೂ ನಿನ್ನ ಅದಟಕ್ಕೆ ಹೆದರದೆ ಉಳಿಯುವುದಕ್ಕೆ ಸಾಧ್ಯವಿದೆಯೇ ಪ್ರಪಂಚದಲ್ಲಿ?
ಇಲ್ಲವಲ್ಲ, ಕೋಟಿ ಕೋಟಿ ಸಂಖ್ಯೆಯ ದಾನವ ವೀರರೆಲ್ಲ ನಿನ್ನ ಕುರಿತಾಗಿ ಅಂತಹ ಸ್ವಾಮಿನಿಷ್ಠೆಯನ್ನು ಹೊಂದಿದವರು.
ಇಲ್ಲ.
ನಮಗೆ ಉಣ್ಣುವುದಕ್ಕೆ ಅನ್ನ, ತೊಡುವುದಕ್ಕೆ ವಸನ, ಸಕಲ ಸುಖ ಉಪಭೋಗಗಳನ್ನು ಒದಗಿಸಿಕೊಟ್ಟಂತಹ ನಿನ್ನನ್ನು ಈಶತ್ವದ ನೆಲೆಯಲ್ಲಿಯೇ ಕಂಡರಿತು ಪೂಜಿಸಬೇಕಾದದ್ದು, ಗೌರವಿಸಬೇಕಾದದ್ದು, ಮಾನಿಸಬೇಕಾದದ್ದು ನಾವುಗಳಿಗೆ ಕರ್ತವ್ಯವೆಂದೆನಿಸುತ್ತದೆ.
ಸರಿ,
ಆದ್ದರಿಂದಲೇ ಧನುಜೇಶ ಕೇಳೆನ್ನ ಮಾತ.
ಓಹೋ, ಏನು?
ಪ್ರಭುವೇ, ಉತ್ಸುಕತೆಯ ನಡೆಗೆ ತೊಡಕನ್ನು ಒಡ್ಡುತ್ತಿದ್ದೇನೆನ್ನುವ ಹಾಗೆ ತಪ್ಪಾಗಿ ಭಾವಿಸಬಾರದು. ನಾನು ಅಲ್ಪಮತಿಯವನಿದ್ದೇನೆ. ಆದರೂ ಅಷ್ಟ ಅಮಾತ್ಯರಲ್ಲಿ ಒಬ್ಬನಾಗಿರುವಾಗ ಯಾವ ಪ್ರಕರಣವನ್ನು ಕೈಗೆತ್ತಿಕೊಳ್ಳುವುದಕ್ಕೆ ಇನ್ನು ಮುಂದಾಗಿದ್ದೇಯೋ ಆ ಕುರಿತಾಗಿ ಆಡುವುದಕ್ಕೆ ತೊಡಗಿದ್ರೆ ನನ್ನ ಅಪರಾಧ ಅನ್ನುವ ಹಾಗೆ ಭಾವಿಸುವುದಕ್ಕೆ ನೀನಿಲ್ಲ ಅನ್ನುವುದನ್ನು ನಾನು ಗ್ರಹಿಸ್ತೇನೆ. ಯಾವುದೇ ಕರ್ತವ್ಯವಿರಲಿ, ಯಾವುದೇ ಕಾರ್ಯವಿರಲಿ, ಅದಕ್ಕೆ ಪೂರಕವಾದಂತಹ ಆಲೋಚನೆ, ಬೇಕಾದ ಅವಲೋಕನ ಅಥವಾ ಮತಿವಂತರನ್ನು ಅವಧರಿಸದೆ ನೀನು ಕಾರ್ಯಪ್ರವೃತ್ತನಾಗುವುದಲ್ಲ. ಅದನ್ನು ಈವರೆಗೆ ಆಚರಣೆಯಲ್ಲಿ ಕಾಣಿಸಿಕೊಟ್ಟವನು ಅಲ್ಲದೆ ಸಿಂಹ ಹಿಟ್ಟುಲವನ್ನು ಏರಿ ಕುಳಿತ ಕಾಲಕ್ಕೆ ಅಡಿಗಾಡಿಗೂ ನೀನು ಆಡಿದ ಮಾತು ಅದಾಗಿದೆ. ಇಲ್ಲಿಯವರೆಗೆ ನಮ್ಮ ಬದುಕಿನಲ್ಲಿ ನೀನಾಡಿದ ಮಾತು ನಮಗೆ ವರ್ಚಸ್ವಿಯಾದದ್ದು, ನಮಗೆ ಅದುವೇ ನಿರ್ದೇಶನ. ಅದನ್ನು ಮೀರಿ ನಿಲ್ಲುವುದಕ್ಕೆ ನಮಗೆ ಅಧಿಕಾರ ಇಲ್ಲ. ಈ ನೆಲೆಯಿಂದ ನಾವೆಲ್ಲವನ್ನು ಸ್ವೀಕರಿಸಿದಂತಹ ನಾವುಗಳು ನಿನ್ನ ರಕ್ತ ಬೀಳುವ ಜಾಗದಲ್ಲಿ ನಮ್ಮ ಪ್ರಾಣವನ್ನು ಕೊಡುವುದಕ್ಕಾದರೂ ಸಿದ್ಧ. ನಿನ್ನ ಬೆವರು ಬೀಳುವ ಜಾಗದಲ್ಲಿ ನಮ್ಮ ಕತ್ತು ಹಾರಿ ಹೋಗುವುದಂತಾದರೂ ನಾವು ಸ್ವೀಕರಿಸುವುದಕ್ಕೆ ಬದ್ಧರಿದ್ದೇವೆ ಅನ್ನುವ ಸ್ವಾಮಿನಿಷ್ಠೆಯ ನೆಲೆಯಿಂದಲೇ ಪ್ರಭು, ವರ್ತಮಾನದಲ್ಲಿ ಯಾವ ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದೇಯೋ, ಯಾವ ಕಾರ್ಯವನ್ನು ಸಾಧಿಸುವುದಕ್ಕೆ ಬೇಕಾಗಿ ಹೊರಟು ನಿಂತಿರುವೆಯೋ ಆ ಕುರಿತಾಗಿ ಆಡುವುದಕ್ಕೆ ಅವಕಾಶವನ್ನು ಕೊಡಬೇಕು ಹೀಗೆ ಎನ್ನುವಾಗಿ ನಾನು ಕೇಳ್ತಾ ಇದ್ದೇನೆ. ಚಂಡಮುಂಡರು ಕದಮ ಕಾತಾರದಲ್ಲಿ ಒಬ್ಬಳಾಕೆ ತರುಣಿಯ ಇರವನ್ನು ಗಮನಿಸಿ ನಿನಗೆ ಬಂದು ಸುದ್ದಿ ಮುಟ್ಟಿಸಿದರು.
ನಿಜ,
ಸಂಧಾನಕ್ಕಾಗಿ ಸುಗ್ರೀವನನ್ನ ಕಳುಹಿಸಿಕೊಟ್ಟೆ.
ಹೌದು,
ಫಲ ಅಷ್ಟ ಅಮಾತ್ಯರಲ್ಲಿ ಹಿರಿಯವನಿದ್ದಾನೆ.
ನಿಜ.
ಅಷ್ಟೇ ಅಲ್ಲದೆ ಮತಿವಂತನಿದ್ದಾನೆ. ಹಿರಿದಾದ ಘನವಾದ ಕಾರ್ಯವನ್ನು ಸಾಧಿಸುವುದಕ್ಕೆ ಸುಗ್ರೀವನಲ್ಲದೆ ಶಕ್ತರಾದವರು ದಾನವ ಪಾಳ್ಯದಲ್ಲಿ ಯಾರಿದ್ದಾರೆ ಹೇಳು ಪ್ರಭು. ಆದರೆ ಅವರಿಗೆ ಸಂಧಾನದಲ್ಲಿ ಫಲ ಸಿಗಲಿಲ್ಲ, ಸಂಧಾನ ಬಿದ್ದು ಹೋಯಿತು. ಕೆರಳಿದಂತಹ ನೀನು ನಿನ್ನ ಹಠವನ್ನು ಸಾಧಿಸುವುದಕ್ಕೆ ಬೇಕಾಗಿ ಇನ್ನು ಮುಂದಕ್ಕೆ ಕಾರ್ಯವನ್ನು ಸರಿಸಿದೆ. ಪ್ರಭು, ಸರಿಯಾಗಿ ಯೋಚಿಸಬೇಕಾಗ್ತದೆ.
ಏನು? ಯಾವುದು?
ಬಂದ ಹೆಣ್ಣು ಮಗಳ ಕುರಿತಾಗಿ ನೀನು ಹೊಂದಿರುವ ನಿರ್ಧಾರ ಏನನ್ನು ಸೂಚಿಸ್ತದೆ? ಈವರೆಗೆ ನನಗೆ ಮದುವೆಯೇ ಬೇಡ, ನಾನು ಬ್ರಹ್ಮಚಾರಿಯಾಗಿ ಕಾಲವನ್ನು ಕಳೀತೇನೆ.
ಹೌದು.
ಮದುವೆ ಎನ್ನುವಂತಹ ಬಂಧನದಲ್ಲಿ ನನ್ನನ್ನು ನಾನು ಒಡ್ಡಿಕೊಂಡ್ರೆ ನಮ್ಮವರಿಗೆ ಹೊಸದಾದ ಬದುಕನ್ನು ಒದಗಿಸಿಕೊಡುವಲ್ಲಿ ನಾನು ಹಿಂದೆ ಬೀಳುತ್ತೇನೆ ಅನ್ನುವ ತೀರ್ಮಾನದಿಂದಲೇ ಬ್ರಹ್ಮಚಾರಿಯಾಗಿ ಏಕಮೇವ ಅದ್ವಿತೀಯನಾಗಿ ಇಲ್ಲಿಯವರೆಗೆ ಬಾಳಿ ಬೆಳಗಿದವನಿದ್ದಾನೆ ಶುಂಭದಾನವ. ಇದು ಪ್ರಪಂಚ ತಿಳಿದಂತಹ ಸತ್ಯ. ಆದರೆ ಏನಿದು ಪ್ರಭು, ಕಾಮನನ್ನಾದರೂ ಕಾಲ ಬುಡದಲ್ಲಿ ಕೆಡಹಾಕಬಹುದಾದಂತಹ ವರ್ಚಸ್ಸನ್ನು ಹೊಂದಿರುವ ನೀನು ಕಾಮನ ಶರಕ್ಕೆ ಸಿಕ್ಕಿ ಬಳಲಿದೆಯ ಪ್ರಭುವೇ. ಕಾಮ ಶರಕ್ಕೆ ಸಿಲುಕಿದವನಾಗಿ ಮೋಹ ವಶನಾಗಿ ಭ್ರಮೆಗಂಡು ಪ್ರಭು, ನಿನಗಿದು ಶೋಭೆ ತರುವಂತಹ.
ಏನು?
ಅಲ್ಲ. ವರ್ತಮಾನದಲ್ಲಿ ಶೋಣಿತಾಪುರದ ಅಧಿಕಾರಿಯಾಗಿರುವಂತಹ ನೀನು ಬುದ್ಧಿಯಿಂದಲೂ ವಿವೇಕದಿಂದಲೂ ಮತಿಯಿಂದಲೂ ವ್ಯವಹರಿಸಬೇಕಾದ ನಿನಗೆ ಆದ್ಯವಾದ ಕರ್ತವ್ಯವಾಗ್ತದೆ. ಆದರೆ ಅದನ್ನು ಬಿಟ್ಟು ಭ್ರಮವಶನಾಗಿ ಬಂದಿರುವ ಹೆಣ್ಣಿನ ಕುರಿತಾಗಿ ಕೇಳಿದ ಮಾತುಗಳಿಗೆ ಮೋಹಗೊಂಡು ಅವಳನ್ನು ಹೊಂದಬೇಕು, ಆಕೆಯನ್ನು ಕೈಗೂಡಬೇಕು, ಆಕೆಯನ್ನು ವರಿಸಬೇಕೆನ್ನುವಂತಹ ಹಾಗೆ ಬಲವಾದ ತೀರ್ಮಾನವನ್ನು ಮಾಡಿ ಹೊರಟೆಯಲ್ಲ ಪ್ರಭು. ಬೇಡ ಪ್ರಭು, ಇದು ಸಾಧುವಾದ ತೀರ್ಮಾನವಲ್ಲ. ಯಾಕಾಡಿದೆ? ಬಂದಿರುವ ಹೆಣ್ಣಿನ ಕುರಿತಾಗಿ ಯೋಚಿಸುವಾಗ ಏನು ಕೇವಲ ಹೆಣ್ಣು ಅಂತ ಭಾವಿಸಿದೆಯ ಪ್ರಭು?
ಮತ್ತೆ
ಅವಳು ಒಬ್ಬಳಾಕೆ ಕೇವಲ ಹೆಣ್ಣಲ್ಲ, ತರುಣಿಯಲ್ಲ.
ತರುಣಿ.
ತರುಣಿಯಲ್ಲ ಅವಳ ಆದಿಮಾಯೆ,
ಪ್ರಭು,
ತರುಣಿಯಲ್ಲವಳಾದಿಮಾಯೆ.
ಆತ
ಆ ಆ ಆ ತರುಣಿಯಲ್ಲವಳಾದಿಮಾಯೆ, ಆದಿಮಾಯೆ ಆದಿಮಾಯೆ, ದೈತ್ಯವರರ ಸಂಹರಿಸುತ್ತ ತ್ರಿದಶರ ಪುರಿಗೆ, ದೈತ್ಯವರರ ಸಂಹರಿಸುತ್ತ ತ್ರಿದಶರ ಪುರಿಗೆ ಪೊರೆಗೆ. ತರುಣಿಯಲ್ಲವಳಾದಿಮಾಯೆ ದೈತ್ಯವರರ ಸಂಹರಿಸುತ್ತ ತ್ರಿದಶರ ಪುರಿಗೆ. ನೆರೆಗೋಚರಿಸುವಳು ದೊರೆಯೇ, ನೆರೆಗೋಚರಿಸುವಳು ದೊರೆಯೇ, ಸರ್ವೇಶ್ವರಿಯಲಿ ಮೋಗ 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 ಬೀರುವುದಿದು ಸರಿಯೇ?
ಸರಿಯೇ?
ಸರ್ವೇಶ್ವರಿಯಲಿ ಮೋಗ ಬೀರುವುದಿದು ಸರಿಯೇ? ನೆರೆಗೋಚರಿಸುವ ದೊರೆಯೇ, ಸರ್ವೇಶ್ವರಿಯಲಿ ಮೋಗ ಬೀರುವುದು ಸರಿಯೇ? ಧನುಜೇಶ ಕೇಳೆನ್ನ ಮಾತ.
ಪ್ರಭುವೇ, ಕೇವಲ ಒಬ್ಬಳಾಕೆ ಹೆಣ್ಣಿದ್ದಾಳೆ ಅನ್ನುವಂತಹ ಭ್ರಮೆ ಬೇಡ.
ರಕ್ತಬೀಜ
ತರುಣಿಯಲ್ಲ, ಅವಳಾದಿ ಮಾಯೆ. ಹೌದು ಪ್ರಭು, ಆಕೆಯ ಆದಿಯೂ ಹೌದು, ಆಕೆ ಅನಾದಿಯೂ ಹೌದು. ಇದನ್ನು ತರ್ಕಿಸಿಕೊಳ್ಳುವುದಕ್ಕೆ ಅಥವಾ ತೀರ್ಮಾನಿಸುವುದಕ್ಕೆ ಹೇಗೆ ಸಾಧ್ಯವಾಗ್ತದೆ? ಒಬ್ಬಳಾಕೆ ಮಾನವ ಮಿತಿಯ ಹೆಣ್ಣೆ ಹೌದು ಅಂತಾದ್ರೆ ಘೋರವಾದ ಕದಮ ಕಾಂತಾರದಲ್ಲಿ ಈವರೆಗೆ ಕಾಲಿಡುವುದಕ್ಕೆ ಧೈರ್ಯ ಮಾಡಿದವರು ನಮ್ಮ ದಾನವ ಪಾಳ್ಯದಲ್ಲಿ ಎಷ್ಟು ಮಂದಿಗಳಿದ್ದಾರೆ ಹೇಳು?
ಅದಷ್ಟು ಇದ್ದಾರೆ,
ಕೇವಲ ಬೆರಳೆಣಿಕೆಯ ಮಂದಿಗಳಷ್ಟೇ. ಆದರೆ ಎಲ್ಲಿಂದ ಬಂದ ಹೆಣ್ಣು ಮಗಳನ್ನು ಹಾಗೆ ಅರಿವಿಲ್ಲ, ಯಾಕೆ ಬಂದಿದ್ದಾಳನ್ನುತ್ತ ಉದ್ದೇಶವಿಲ್ಲ. ಅದನ್ನು ಕಂಡು ಬಂದಾಡಿದ ಚಂಡಮುಂಡರು ನಿನ್ನಲ್ಲಿ ಬಂದಾಡಿದ ಮಾತುಗಳನ್ನು ನಾನು ಸ್ವಲ್ಪವಾಗಿ ಕೇಳಿ ತಿಳಿದುಕೊಂಡಿದ್ದೇನೆ.
ಓಹೋ,
ಆದಿ ಇಲ್ಲವಂತೆ, ಮಧ್ಯವೂ ಇಲ್ಲವಂತೆ, ಅಂತ್ಯ ಕಾಣಿಸುವುದಿಲ್ಲವಂತೆ. ಆದಿ ಮಧ್ಯ ಅಂತ್ಯರಹಿತವಾದ ತೂಗುಯ್ಯಾಲೆಯನ್ನು ಏರಿ ಒಬ್ಬಳಾಕೆ ತರುಣಿ ಉಯ್ಯಾಲೆಯನ್ನು ಆಡುತ್ತಾ ಗಾನವನ್ನು ಪಾಡುತ್ತಾ ಕಾಲ ಕಳೆಯುವಲ್ಲಿ ತನ್ನ ವಿಲಾಸವನ್ನು ಮೆರೆಸ್ತಾಳೆ ಅಂತಾದ್ರೆ ಆಕೆಯನ್ನು ಸಾಮಾನ್ಯ ಹೆಣ್ಣು ಅನ್ನುವ ಹಾಗೆ ಗ್ರಹಿಸುವುದಕ್ಕೆ ಹೇಗೆ ಬರ್ತದೆ? ಕರೆ ತರುವುದಕ್ಕೆ ಬೇಕಾಗಿ ಧೂಮ್ರಾಕ್ಷನನ್ನು ನೀನು ಕಳುಹಿಸಿಕೊಟ್ಟೆ.
ಹೌದು
ಪ್ರಭು, ಪರಿಣಾಮ ಏನು? ಹೊರಗೆ ಸೇರಿಸಿದ ಕತ್ತಿಯನ್ನು ಬದಿಗೆ ಸರಿಸುವುದಕ್ಕೆ ಅವಕಾಶವನ್ನು ಆಕೆ ಮಾಡಿಕೊಳ್ಳಲಿಲ್ಲವಂತೆ. ಯಾವನಿಗೆ ವಿಧಿಯ ಅನುಗ್ರಹವಿದೆಯೋ, ಯಾವನು ವಿಧಿದತ್ತವಾದ ವರಬಲುಮೆಯಿಂದಲೇ ಕಣ್ಣಂಚಿನಲ್ಲಿ ಹೊಗೆಯನ್ನ ಕಾರುತ್ತಾನೆ, ಅಂತಹ ಘನ ಘೋರ ಕವಿತ್ವವನ್ನು ಸಾಧಿಸಿದಂತಹ ಧೂಮ್ರಾಕ್ಷನಿಗಾದರೂ ಅವಕಾಶವನ್ನು ಒದಗಿಸಿಕೊಡುವುದಿಲ್ಲ ಅಂತಾದರೆ ಪ್ರಭು, ಆಕೆ ಎಣಿಕೆಗೂ ಮೀರಿದ ಹೆಣ್ಣು. ಹೆಚ್ಚೇಕೆ ವರ ಬಲವನ್ನು ಸಿದ್ಧಿಸಿಕೊಂಡಂತಹ ಚಂಡಮುಂಡರು ಇನ್ನು ಪ್ರಯತ್ನಿಸಿದರು ಅಂತಹ ಹುಡುಗರನ್ನು ಮರು ಸೃಷ್ಟಿಸುವುದಕ್ಕೆ ನಿನ್ನಿಂದ ಸಾಧ್ಯವಾಗುವುದಿಲ್ಲ. ಕದಮ ಕಾಂತಾರವನ್ನು ಸೇರಿದ ಅವರಾದರೂ ಶೋಣಿತ ನಗರಿಯನ್ನು ಮರಳಿ ಬಂದು ಸೇರುವುದಕ್ಕೆ ಅವಕಾಶ ಸಿದ್ಧವಾಯಿತೆ ಹೇಳು. ಚಂಡಮುಂಡರ ರುಂಡ ಇನ್ನಿಲ್ಲ, ಕಾಲು ಚೆಂಡಾಟವಾಡಿದಳಂತೆ. ಪ್ರಭು, ಯಥಾರ್ಥವಾಗಿಯೂ ಚಂಡಮುಂಡರ ತಲೆ ಆಕೆಗೆ ಆಟಿಕೆಯ ವಸ್ತುಗಳಾಗಿ ಒದಗಿ ಬಂದದ್ದಲ್ಲ. ಯಾವ ಮೋಹ ಪಾಶವನ್ನು ಅವರ ತಲೆಯಲ್ಲಿ ಅಥವಾ ಚಿತ್ತ ಬುದ್ಧಿಯಲ್ಲಿ ಮಧುರವಾದ ಭಾವದಿಂದ ತುಂಬಿದಳು, ಆ ಪಾಶಕ್ಕೆ ನೀನು ಸಿಲುಕಿ ಬಿದ್ದೆ, ನೀನು ಭಾವ ಪರವಶನಾದೆ, ನೀನು ಭ್ರಮಗೊಂಡೆ. ಇನ್ನೇಕೆ ಶುಂಭನಿಗೆ ಬದುಕನ್ನುವಂತಹ ತೀರ್ಮಾನಕ್ಕೆ ಬಂದ ಅವಳ ಆಕೆ ಚಂಡಮುಂಡರ ಶಿರವನ್ನು ಚೆಂಡಾಡಿದವಳಿದ್ದಾಳೆ ಪ್ರಭು. ಬೇಡ, ತರುಣಿ ಎಲ್ಲವಳಾದಿ ಮಾಯೆ. ತ್ರಿದಶರ ಪೊರೆಯುವುದಕ್ಕಾಗಿ, ದೇವತೆಗಳನ್ನು ರಕ್ಷಿಸುವುದಕ್ಕಾಗಿ, ಅವರ ಕಣ್ಣೀರನ್ನು ಒರೆಸುವುದಕ್ಕಾಗಿ ಭೂಮಿಯಲ್ಲಿ ಕನಿಷ್ಠಕ್ಕೆ ಕನಿಷ್ಠವಾಗಿ ಮಹತ್ತಿಗೆ ಮಹತ್ತಾಗಿ ಕಾಣಿಸಿಕೊಂಡ ಮಾಯೆ ಇದ್ದಾಳೆ. ನಾವು ಮಾಯಾವಿಗಳೇ, ನಾವು ಕಣ್ಣು ಕಟ್ಟು ಮಾಡಬಹುದು, ಮಾಯಾ ವಿದ್ಯೆಯನ್ನು ಸಾಧಿಸಬಹುದು, ಆದರೆ ಅದು ಕೈಗೆಟುಕದ ಮಾಯೆ ಪ್ರಭು.
ಇಲ್ಲ, ಸರಿ.
ನಾವು ಪ್ರಯತ್ನಿಸಿದರೂ ಅದನ್ನು ನಾವು ಸಾಧಿಸುವುದಕ್ಕೆ ಬರುವುದಿಲ್ಲ. ಹೀಗಿರುವಾಗ ಅಂತಹ ಚಪಲ ಸಾಧುವಲ್ಲ. ಇದು ಸಮಸ್ತ ರಕ್ಕಸಾನ್ವಯವನ್ನು ಕಳೆದುಕೊಳ್ಳುವುದಕ್ಕೆ ದಾರಿಯನ್ನು ತೆರೆದುಕೊಡ್ತದೆ ಪ್ರಭು. ಆದ್ದರಿಂದ ಈ ತೀರ್ಮಾನ ಸಾಧುವಲ್ಲ, ಸಾಧುವಲ್ಲ.
ರಕ್ತಬೀಜ, ಇದರ ಮೊದಲು ಅದೆಷ್ಟೋ ಮಂದಿ ರಕ್ಕಸರು ನೀತಿ ಹೇಳಲಿಲ್ಲ, ಅವರನ್ನು ಮಾತು ಎತ್ತಲಿಕ್ಕೆ ನಾನು ಬಿಡಲಿಲ್ಲ.
ಓ ಹ್ಮ್ ಹ್ಮ್
ಹೋಗಿ ಅವರನ್ನು ಹೇಳ್ಕೊಂಡು ಬನ್ನಿ ಅಂತ ಆಜ್ಞೆಯನ್ನು ಕೊಟ್ಟಿದ್ದೇನೆ.
ಹ್ಮ್
ಎಲ್ಲರೂ ಹೋಗಿದ್ದಾರೆ. ಆದರೂ ನೀನು ಸಂಬಂಧದಲ್ಲಿ ನನಗೆ ಅಳಿಯ,
ಹ್ಮ್ ಹೌದೌದು. ಆ ಇಂದಲೇ ಮಾತಾಡಿದ್ದು ಮಾವ.
ಎಲ್ಲರ ರಕ್ಕಸರಾಗೆಲ್ಲ ನೀನು ಸ್ವಲ್ಪ ತಿಳುವಳಿಕೆ ಇದ್ದವ.
ನನ್ನ ಮಾವ ಅಲ್ವಾ ನೀನು?
ಹೌದು. ಆದ್ದರಿಂದ ನಿನ್ನಲ್ಲೊಂದು ಮಾತಾಡಕ್ಕೆ ಹೇಳ್ತಾ ಇದ್ದೇನೆ. ನಿನ್ನ ಅಭಿಪ್ರಾಯ ಏನಿದೆ?
ನನ್ನ ಅಭಿಪ್ರಾಯ
ಬಿಡು ಮನದ ಮೂರ್ಖತೆಯ, ಬಿಡು ಮನದ ಮೂರ್ಖತೆಯ, ತ್ರೈ ಜಗದೊಡದಿ ಚರಣಕ್ಕೆ ಭಕ್ತಿಗಿಂದಲೇ ಪೊಡ ಮಾಡುತ್ತಾ ಪಡೆದವಳ ಕಾರುಣ್ಯದಲ್ಲಿ ಧಾತ್ರಿಯಲಿ ಜಡಜ ಪೀಠನ ವರದ ತೆರದಲ್ಲಿ ಪಡೆದು ಸುಖವನ್ನು ಬಾಳುವುದೆನುದಲಿ ನುಡಿಗೆ ನೀತಿಯ. ಬಿಡು ಮನದ ಮೂರ್ಖತೆಯ ಧನುಜೇಶ.
ಈವರೆಗೆ ಇಂತಹ ಹುಚ್ಚು ನಿರ್ಧಾರವನ್ನು ಕೈಗೊಂಡವನು ನೀನಲ್ಲ. ನನ್ನ ಸ್ವಂತಿಕೆಯನ್ನು ನನ್ನ ಸ್ವೇಚ್ಛೆಯಿಂದಲೇ ಬಳಸಿಕೊಳ್ಳುವ ಮೂಲಕವಾಗಿ ನನ್ನ ಅಂತರಂಗದ ತೀರ್ಮಾನವೇನನ್ನುವುದನ್ನು ಆಡುವುದಕ್ಕೆ ಪ್ರಭು ನೀನು ಅವಕಾಶ ಮಾಡಿಕೊಟ್ಟೆಯ.
ಹೌದು.
ಈವರೆಗೆ ನಿನ್ನ ಕುರಿತಾಗಿ ಆತ್ಮೀಯತೆಯಿಂದಲೇ ವ್ಯವಹರಿಸಿದ ನಾನು ಸಲುಗೆಯನ್ನು ಯಾವ ಕಾಲಕ್ಕೂ ಪ್ರಕಟಪಡಿಸಿದವನಲ್ಲ. ಆದರೆ ನೀನೆಂದೇನು ಸಮಸ್ತ ದಾನವ ವೀರರನ್ನು ಉಳಿಸುವುದಕ್ಕೆ ಬೇಕಾಗಿ ನನ್ನ ಅಂತರಂಗವು ನಿನ್ನ ಸಮ್ಮುಖದಲ್ಲಿ ತೆರೆದಿರ್ತೇನೆ ಪ್ರಭು. ಕಾಲ, ಕಾಮ, ಕರ್ಮ ಈ ಮೂರು ಗತಿಗಳಿಗೆ ವಿವಶನಾದಂತಹ ನೀನು ಇಂದು ಮೂರ್ಖನಾಗಿ ಉಳಿದೆ. ಬಿಡು ಮನದ ಮೂರ್ಖತೆಯ ಪ್ರಭು. ಬಂದಿರುವ ಹೆಣ್ಣಿನ ಕುರಿತಾಗಿ ಮೋಹ ಭಾವ ಸಲ್ಲದು. ಆಕೆ ಜಗದಾದಿ ಮಾಯೆ ಇದ್ದಾಳೆ, ಜಗದ್ ರಕ್ಷಕಿ ಇದ್ದಾಳೆ, ಜಗದ ಪರಮೇಶ್ವರಿ ಇದ್ದಾಳೆ. ಹೀಗಿರುವಾಗ ಆಕೆಯ ಪದ ಕಮಲಗಳಿಗೆ ಶರಣಾಗಿ ನಮ್ಮನ್ನು ಆ ಜೊತೆಗೆ ನಮ್ಮವರೆಲ್ಲರನ್ನ ಉಳಿಸುವುದಕ್ಕೆ ಸನ್ನಿಧಾನ ಮನಸ್ಸು ಮಾಡಬೇಕು ಅಂತ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಬಿಡು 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 ನುಡಿಗಳೇ ಅಲ್ಲವಾ? ಬಿಡು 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 ನುಡಿಗಳೇ ಅಲ್ಲವ ನುಡಿಯದಿರೆ ಎನ್ನೊಡನೆ. ನಡುಗದ ಜಗವ ಕಡುಗಲಿ ತನದಲ್ಲಿ ಪೊಡ ಮಾಡುವೆನ ಸತಿಗೆ.
ಮುಚ್ಚಿ ಬಾಯಂದೆ.
ಮಾವ.
ಉಸಿರೆತ್ತಿದ್ರೆ ಜಾಗ್ರತೆ. ಯಾರ ಮುಂದೆ ಮಾತಾಡುವಂತ ಸ್ವಲ್ಪ ಯೋಚನೆ ಮಾಡಬೇಡು.
ಮಾವನಲ್ಲಿ.
ಮಾವನಲ್ಲಿ ಸಲುಗೆ.
ಬೀಜ, ನಿನ್ನ ಮಾತಿನ ಅರ್ಥ ನನಗೆ ಆಗ್ತಾ ಇದೆ.
ಓ,
ಯಾಕೆಂದರೆ ಇದರ ಮೊದಲು ಅದಷ್ಟು ರಕ್ಕಸರನ್ನು ಕಳಿಸಿದ್ದೇನೆ, ಮರಳಿ ಯಾರೂ ಬರಲಿಲ್ಲ ನಮ್ಮ ಸೋನಿತಾಪುರಕ್ಕೆ. ಹಾಗಾದರೆ ಇನ್ನು ಮುಂದೆ ಇವರ ಮಾತಿನಾಗಿ ನಾನು ಹೋದರೆ ಅದೇ ಗತಿ ನನಗೆ ಆಗ್ತದೆ ಎಂದು ತಿಳಿದು ಈ ರೀತಿ ನೀತಿ ಮಾತುಗಳನ್ನು ನನಗೆ ಆಡ್ತಾ ಇದ್ದಿ. ಒಂದು ಮಾತನ್ನು ಹೇಳ್ತಾ ಇದ್ದೇನೆ, ಹೋಗುವುದಾದರೆ ಹೋಗು, ಯುದ್ಧವನ್ನು ಮಾಡು, ಆಕೆಯನ್ನು ಎಳ್ಕೊಂಡು ಬಾ, ಇಲ್ಲವಾದರೆ ಒಂದು ಮೂಲೆಯಲ್ಲಿ ಇದ್ದು ಎತ್ತಿಕೋ ರಣ.
ಇದ್ದಮ್ಮ ಭಜನೆ ಮಾಡುವವರಿಗೆ ಶುಂಭದಾನವ ಎಲ್ಲಿ ಅವಕಾಶ ಕೊಡ್ತಾನೆ ಹೇಳು.
ಹೌದಾ? ಇಷ್ಟರವರೆಗೆ ರಾಕ್ಷಸರ ಭಜನೆ ಇದ್ದದ್ದೇ ಹೊರತು ದೇವಿ ಭಜನೆ ಇತ್ತೋ?
ಹೌದೌದೌದು.
ಇರ್ಲಿಲ್ಲಲ್ವೋ?
ಹ್ಮ್ ಹ್ಮ್
ಹಾಗಾದ್ರೆ ಅದಕ್ಕೂ ಬದಲಾಗುವುದಿಲ್ಲ ಅಂತಾದ್ರೆ ಭಜನೆಯಲ್ಲಿ ವಿಭಜನೆ ಎನ್ನುವುದಿಲ್ಲ ಎನ್ನುವುದನ್ನು ಆತ ಅರ್ಥ ಮಾಡಿಕೊಳ್ಳುವುದಕ್ಕೆ ಇನ್ನೂ ಮುಂದಾಗ್ಲಿಲ್ವಲ್ಲ.
ವಿಭಜನೆ
ಮನಸ್ಸು ಎನ್ನುವುದು ಪರಿವರ್ತನೆ ಆಗಬೇಕು ಅಂತಾದ್ರೆ ಭಜನೆಯಿಂದ ಸಾಧ್ಯವಾಗ್ತದೆ.
ನಮಗೆ ಭಜನೆ ಮಾಡಿ ಅಭ್ಯಾಸ ಇಲ್ಲ, ನಾವು ಒಂದೇ ವಿಧಿಯ ಭಜನೆ ಮಾತ್ರ ಮಾಡಿದ್ದು.
ನಿಮಗೆ ಭಜನೆ ಬೇಕಾಗುವುದು ಯಾವಾಗ? ವರವನ್ನು ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ಮಾತ್ರ ಅಲ್ವೇ?
ಅಲ್ಲ, ನೀನು ಶೋಣಿತ ನಗರಕ್ಕೆ ಬಂದ್ರೆ ಇನ್ನ ಭಜನೆ ಮಾಡ್ತೇವೆ ನಾವು, ನೀನು ಹೇಳಿಕೊಟ್ರೆ ಆಯ್ತು.
ಬಂದ್ರೆ
ನಾವು ಹಾಗೆ ಶುಂಭದಾನವನನ್ನು ಒಂದು ಬದಿಗೆ, ನಿನ್ನನ್ನು ಒತ್ತಿಗೆ ಕೂರಿಸುದು, ನಾವೆಲ್ಲ ಸೇರಿ ಭಜನೆ ಮಾಡುದತ್ಲೈ.
ಹೇಳಿ ಕಳುಹಿಸಿದ ಮಾತ್ರಕ್ಕೆ ಆತ ಮಾಡುವುದಿಲ್ಲ ಅಂತಾದ್ರೆ ಇನ್ನು ಬಂದ್ರೆ ಎಷ್ಟು ಮಾಡ್ಯಾನು?
ಅಲ್ಲ, ಮತ್ತೆ ನೀವು ಹೇಳಿದ್ರೆ ಮತ್ತೆ ಅವನಿಗೊಂದು ಸಂಕೋಚ ಆಗ್ತದೆ, ಅವ ಭಜನೆ ಮಾಡ್ತಾನೆ. ಹೆಂಡತಿ ಹೇಳಿದ್ರೆ ಗಂಡ ಕೇಳಲಿಕ್ಕಿಲ್ವಾ?
ಹಾಗಾದ್ರೆ ವರವನ್ನು ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ನಿಮ್ಮ ಭಜನೆ ಇತ್ತೋ?
ಹ್ಮ್
ವರವನ್ನು ಪಡೆದುಕೊಂಡ ಬಳಿಕ ನಿಮ್ಮ ಆರ್ಭಟ ಯಾಕೆ?
ಹ್ಮ್
ಮಿಹಿರ ಶಶಿಗಳನ್ನು ನಿಮ್ಮ ಅಂಕೆಯಲ್ಲಿ ಇರಿಸಿಕೊಳ್ಳಿಲ್ವೋ?
ಹ್ಮ್
ದೇವತೆಗಳನ್ನೇ ನಿಮ್ಮ ಅಂಕೆಯಲ್ಲಿ ಇರಿಸಿಕೊಳ್ಳುವುದಕ್ಕೆ ಮುಂದಾಗ್ಲಿಲ್ವೋ?
ವರ್ತಮಾನದಲ್ಲಿ ಸ್ವರ್ಗ, ಮರ್ತ್ಯ, ಪಾತಾಳ ಮೂರು ಲೋಕಗಳ ಅಧಿಕಾರಿಯಾಗಿದ್ದಾನೆ ಶುಂಭದಾನವ.
ಯಾರ ಅಧಿಕಾರ ಕೊಟ್ಟವರು?
ನಾವು ಪಡೆದವರು.
ಪಡೆದವರು. ಯಾವುದೇ ಅಧಿಕಾರವನ್ನು ಪಡೆಯುವುದಲ್ಲ,
ನಾವು ಕೊಡುವುದಕ್ಕೆಲ್ಲ ಕೈ ಒಡ್ಡುವುದೇ ಇಲ್ಲ. ನಾವು ಕಣ್ಣಿಗೆ ಬಿದ್ದುದನ್ನು ಕೈ ದೂರ ಮಾಡಿ ಸರಿಯುವುದು.
ಅದಕ್ಕೆ ಮಿತಿಯನ್ನು ಮೀರಿದಂತಾಗುವುದು ಅಂತ ಆಡುವುದು. ನೀನೇ ಪ್ರಾರಂಭದಲ್ಲಿ ಆಡುವುದಕ್ಕೆ ತೊಡಗಿದೆ, ನಮಗೂ ಒಂದು ಮಿತಿ ಉಂಟು, ಮೃತ್ತಿಕೆಯ ಧರ್ಮ ಉಂಟು ಎನ್ನುವ ಹಾಗೆ.
ಹ್ಮ್
ಹಾಗಾದ್ರೆ ಮೃತ್ತಿಗೆ ಧರ್ಮ ಹೊಂದಿದಂತಹ ನೀವು ದೇವತ್ವವುಳ್ಳಂತಹ ನನ್ನನ್ನು ಬಯಸಬಹುದೇ?
ಬಾರದೆ.
ಬಾರದು, ಅದು ಸಾಧ್ಯವಾಗುವುದಕ್ಕಿಲ್ಲ.
ಹ್ಮ್
ದಿವ್ಯ ಶರೀರವನ್ನು ಆತ ಹೊಂದಿದ್ದಾನೆ, ಧರ್ಮ ಕಾರ್ಯಗಳನ್ನು ಆತ ಮಾಡಿದ್ದಾನೆ, ಅಂತಹ ಸತ್ವ ಆತನಲ್ಲಿದೆಯೇ?
ಹ್ಮ್ ಹ್ಮ್ ಆಹಾ ಹ್ಮ್
ಇಲ್ವಲ್ಲ. ಯಾವುದು ಇಲ್ಲ ಅಂತಾದ್ರೆ ಧರ್ಮವನ್ನು ಮೀರಿ ನಿಂತವನು ಧರ್ಮಾಧ್ಯಕ್ಷಕ್ಕೆ ಆದಂತಹ ನಾನು ಹೇಗೆ ವರಿಸಲಿ?
ನೀನವನ ವಾಮಭಾಗವನ್ನು ಸೇರಿದವನ ಕೊರತೆಯೆಲ್ಲವೂ ದೂರವಾಗ್ತದೆ ತಾಯಿ.
ಕೊರತೆ ದೂರ ಆದರೂ ಕೂಡ ಈ ಹಿಂದೆ ಮಾಡಿದಂತಹ ತಪ್ಪುಗಳೇನುಂಟು ಅದಕ್ಕೆ ಶಿಕ್ಷೆ ಆಗಲೇಬೇಕಲ್ವೇ?
ಹ್ಮ್ ಅಲ್ಲ, ಅವನ ಬುದ್ಧಿಮತ್ತೆ ಬದಲಾಗ್ತದೆ.
ಹೇಗೆ? ಹಾಗಾದ್ರೆ ಆತನೇ ಬರ್ಲಿ ಅಂತ ಆಡಿದ್ದು ಪ್ರಾರಂಭದಲ್ಲಿ, ಆತ ಬರುವುದಕ್ಕೊಪ್ಪುವುದಿಲ್ಲ.
ನೀನು ಬಂದು ಅವನನ್ನು ಬರ್ಲಿಕ್ಕೆ ನಾವು ಬಿಡುವುದಿಲ್ಲ,
ನೀವು ಬಿಡುವುದಿಲ್ಲ ಅಂತಾದ್ರೆ ಈ ಹಿಂದೆ ಬಂದವರೇನಾಗಿದ್ದಾರೆ?
ಅವರು ಸತ್ತು ಹೋಗಿದ್ದಾರೆ.
ಸತ್ತು ಹೋಗಿದ್ದಾರೆ.
ಹ್ಮ್
ಆತನೇ ಬಂದ್ರೆ ನಿಮ್ಮವರನ್ನೆಲ್ಲ ಕಳೆದುಕೊಳ್ಳುವ ಪರಿಸ್ಥಿತಿ ಇತ್ತೋ?
ಹ್ಮ್ ಹಾಗುಂಟು.
ಇಲ್ವಲ್ಲ.
ಹ್ಮ್ ಆ ಹ್ಮ್ ಆ ಆ
ಆತನೇ ಬರಲಿ, ಕತ್ತಿ ಕಾಳಗವನ್ನು ಮಾಡಲಿ, ಸಂಧಾನವನ್ನು ಮುರಿಯುವುದೇ. ಆತ ಬರುವುದಿಲ್ಲ ಯಾಕೆ? ಅಲ್ಪನಂತೆ ಅರಮನೆಯಲ್ಲಿ ಕುಳಿತಾನೆ ಷಂಡ, ನೀನು ಹೇಳಿ ತೊಲಗು.
ವ್ಯರ್ಥ ವಿಕ್ರಮವದ ಮೆರೆದು ಎನ್ನಲ್ಲಿ ರಕ್ತ ಬೀಜಕ್ಕೆ ಕಾಣಿ ನಿತ್ಯ ಕಮಲಜ ವರದಿ ಭಂಗಿ ಸುಧಮರ್ತರನ್ನ ಜಾಣಿ. ರಕ್ತ ಬೀಜಕ್ಕೆ ರಕ್ತ ಬೀಜಕ್ಕೆ ನೀ ಅಧಿಕೃತ ಸಮರ ಸಮರ್ಥನೆಂಬುದು ಬಲ್ಲೆನು. ಸತ್ತೋಬರಿಗೆ ಬೇನದಲ್ಲಿ ದೇವಿಯ ಧೂರ್ತನು ಸಮರವನ್ನು ದುರ್ಜನರ ಸೆರೆದಾಡೆ ದೇವಿಯ ತಣಿದ ಕಾರಣದಿಂದ ತನ್ನಯ ತನುವ ಅಲುಗಿಸಿ ಸಪ್ತ ಮಾತೃಕೆಯರು ಸರಾಗದ.
ಏನು ಆಶ್ಚರ್ಯವಿದು! ಈ ತರುಣನೆ ಹೋರಾಡುತ್ತಾ ಇದ್ದ ಹಾಗೆ ದೇಹಕ್ಕೆ ಏನೋ ಆಯಾಸ.
ಹ.
ದೇಹವನ್ನೊಮ್ಮೆ ಅಲುಗಿಸಿ ಏಕಳಾಗಿದ್ದವಳು ಅನೇಕಳಾದ.
ಜಗತ್ತು ಚಂದ್ರಾಣಿ ಎಂಬವಳು ಹರೆ ಗುರಗೆ ಗುಲಿಶದಲ್ಲಿ ಶೌರ್ಯ ಜನ್ಮದ ಸೋಂಕಿತ ದೈತ್ಯರು ಕೋಟಿ ಸಂಖ್ಯೆಯಲ್ಲಿ.
ಪ್ರಹಾರ. ಸಪ್ತಮಾತೃಕೆಯರು. ಆಹಾ, ಒಂದೊಂದು ಮುಖ ಒಂದೊಂದು ಬಗೆಯಿಂದ ಕಾಣಿಸ್ತದೆ. ಮುಖ ನೋಡಿದ್ರೆ ನಮ್ಮವರಿಗೆ ಮತ್ತು ಕುಡಿಲಿಕ್ಕೆ ನೀರು ಸಿಗಲಿಕ್ಕಿಲ್ಲ. ತಲೆಗೆ ಬಾರಿಸಿದವಳಾರು? ಯಾರೇ ನೀನು?
ಇಂದ್ರಾಣಿ.
ಇಂದ್ರಾಣಿ! ಎಲ್ಲವರು ಸೇರಿಕೊಂಡು ನನ್ನನ್ನು ಘಾಸಿಗೊಳಿಸುವುದಕ್ಕೆ ಮುಂದಾಗ್ತೀರಿ ಅಂತಾದ್ರೆ ವಿಧಿಯಿಂದ ದತ್ತವಾದಂತಹ ವರಬಲದ ಪ್ರಭಾವ ಏನನ್ನೋದನ್ನು ಕಾಣಿಸುವುದಕ್ಕೆ ಬೇಕಾಗಿ ಸುನಿತಿರುವಂತಹ ಶೋಣಿತಾಧಾರೆಯನ್ನು ಧರೆಗೆ.
ರಕ್ತಬೀಜನ ರಕ್ತದಿಂದ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಕೆಟ್ಟ ದಾನವರು ಹುಟ್ಟಿಕೊಳ್ತಾ ಇದ್ದಾರೆ. ಈತನ ರಕ್ತದ ಬಿಂದು ನೆಲಕ್ಕೆ ಸೋಂಕದ ರೀತಿಯಲ್ಲಿ ನೀಳವಾದಂತಹ ರಸನೆಯನ್ನು ಚಾಚಿ ರಕ್ತ
ರಕ್ತ ಬೀಜ ದಾನವರ ತೆರೆದು ರಕ್ತ ಬೀಜೋದಕ್ಕೆ ಗೆಲ್ಲುತ್ತ ಮೆರೆದು ಮುತ್ತಿನ ರತಿಯ ಬೆಳಗಿದರು.